ಕುರ್ನಾಡು ಗ್ರಾಮದ ಕಿನ್ಯಾಜಿಯಿಂದ ಕೂರ್ನಾಡು ಬೆಟ್ಟವನ್ನ ಸಂಪರ್ಕಿಸುವಂತಹ ಸಾರ್ವಜನಿಕ ರಸ್ತೆಯ ಮೇಲೆ ಅತಿಕ್ರಮಣ ನಡೀತಾ ಇದ್ದು, ಇದರಿಂದ ಸುಮಾರು 12 ಕುಟುಂಬಗಳ ದೈನಂದಿನ ಸಂಚಾರಕ್ಕೆ ತೀವ್ರ ಅಡಚಣೆ ಉಂಟಾಗಿದೆ. ಆದ್ರಿಂದ ಕೂಡಲೇ ರಸ್ತೆಗೆ ಅಡ್ಡಲಾಗಿ ಹಾಕಿರುವ ಅಡಿಕೆ ಮರದ ತುಂಡುಗಳು ಹಾಗೂ ಕಲ್ಲಿನ ರಾಶಿಗಳನ್ನು ತೆರವುಗೊಳಿಸಿ ಸಾರ್ವಜನಿಕ ಸಂಚಾರಕ್ಕೆ ಅವಕಾಶವನ್ನ ಕಲ್ಪಿಸಬೇಕು. ಇಲ್ಲದಿದ್ದಲ್ಲಿ ರಸ್ತೆ ವಂಚಿತರು ಹಾಗೂ ಊರಿನ ಪ್ರಮುಖರು ಸಂಘಟನೆಯ ಮುಂದಾಳತ್ವದಲ್ಲಿ ಫೆಬ್ರವರಿ 9ರ ಸೋಮವಾರದಂದು ಪ್ರತಿಭಟನೆಯನ್ನ ನಡೆಸಲಾಗುವುದು ಎಂದು ದಕ್ಷಿಣ ಕನ್ನಡ ಜಿಲ್ಲಾ ದಲಿತ ಸೇವಾ ಸಮಿತಿ ಸ್ಥಾಪಕಾಧ್ಯಕ್ಷರಾಗಿರುವಂತಹ ಬಿಕೆ ಸೇಸಪ್ಪ ಬೆದ್ರಕಾಡು ಎಚ್ಚರಿಕೆಯನ್ನ ನೀಡಿದ್ದಾರೆ. ಇವರು ಶುಕ್ರವಾರ ತೊಕ್ಕೊಟ್ಟು ಪ್ರೆಸ್ ಕ್ಲಬ್ನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಈ ರಸ್ತೆಯನ್ನ ಶಾಲಾ ಮಕ್ಕಳು, ವೃದ್ಧರು, ಮಹಿಳೆಯರು ಹಾಗೂ ಅನಾರೋಗ್ಯ ಪೀಡಿತರು ಪ್ರತಿದಿನ ಬಳಸ್ತಾ ಇದ್ದಾರೆ. ರಸ್ತೆ ಇಕ್ಕೆಲಗಳಲ್ಲಿ ಸಂತೋಷ್ ಡಿಸೋಜ ಎಂಬುವರು ಅಡಿಕೆ ಮರದ ತುಂಡುಗಳು ಹಾಗೂ ಕಲ್ಲುಗಳನ್ನು ರಾಶಿ ಹಾಕಿರೋದ್ರಿಂದ ವಾಹನ ಹಾಗೂ ಕಾಲ್ನಡಿಗೆ ಸಂಚಾರಕ್ಕೆ ತೀವ್ರ ಅಡ್ಡಿಯಾಗ್ತಾ ಇದೆ ಎಂದು ಆರೋಪಿಸಿದ್ರು. ಈ ರಸ್ತೆಯನ್ನ ಬಳಸ್ತಾ ಇರುವ 12 ಕುಟುಂಬಗಳಲ್ಲಿ 4 ಕುಟುಂಬಗಳು ದಲಿತ ಸಮುದಾಯಕ್ಕೆ ಸೇರಿದ್ದು, ಇತರ ವರ್ಗದ ಜನರು ಸಹ ಈ ರಸ್ತೆಯನ್ನ ಅವಲಂಬಿಸಿದ್ದಾರೆ. ಕಳೆದ 30 ವರ್ಷಗಳಿಂದ ಸಾರ್ವಜನಿಕರು ಈ ರಸ್ತೆಯನ್ನ ಉಪಯೋಗಿಸ್ತಾ ಬಂದಿದ್ದು, ಇದೀಗ ಏಕಾಏಕಿ ಸಂಚಾರಕ್ಕೆ ತಡೆ ಸೃಷ್ಟಿಸಿರುವಂತದ್ದು ಸರಿಯಲ್ಲ ಎಂದು ಹೇಳಿದ್ರು. ಈ ಕುರಿತಂತೆ ಪಂಚಾಯತ್ ಸೇರಿದಂತೆ ಸಂಬಂಧಿಸಿದ ಎಲ್ಲಾ ಇಲಾಖೆಗಳಿಗೆ ಮನವಿಯನ್ನ ಸಲ್ಲಿಸಿದ್ರು. ರಸ್ತೆಗೆ ಅಡ್ಡಲಾಗಿ ಇಡಲಾಗಿರುವಂತಹ ಅಡಿಕೆ ಮರದ ತುಂಡುಗಳು ಹಾಗೂ ಕಲ್ಲಿನ ರಾಶಿಗಳನ್ನ ಇನ್ನೂ ತೆರವುಗೊಳಿಸಿಲ್ಲ. ಪಂಚಾಯತ್ ಕೂಡ ಈ ರಸ್ತೆ ಸಾರ್ವಜನಿಕ ರಸ್ತೆ ಎಂದು ಸ್ಪಷ್ಟಪಡಿಸಿದೆ ಎಂದು ತಿಳಿಸಿದ್ರು. ದೇವಕಿ ಎಂಬುವರ ಮಗ ನಿಧನರಾದ ಸಂದರ್ಭದಲ್ಲಿ ಮೃತದೇಹವನ್ನ ಸಾಗಿಸಲು ಅಪಾರ ಕಷ್ಟವನ್ನ ಅನುಭವಿಸಬೇಕಾಯಿತು. ರಸ್ತೆಯ ಅತಿಕ್ರಮಣದಿಂದ ವಾಹನಗಳು ಪ್ರವೇಶಿಸಲಾಗದ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿದ್ದು, ಗ್ರಾಮಸ್ಥರು ಮೃತದೇಹವನ್ನ ಹೊತ್ತುಕೊಂಡು ಸಾಗಬೇಕಾದ ದುಸ್ಥಿತಿ ಎದುರಾಯಿತು. ಅನಾರೋಗ್ಯದ ಸಂದರ್ಭದಲ್ಲೂ ಸಾರ್ವಜನಿಕರಿಗೆ ಭಾರಿ ತೊಂದರೆ ಎದುರಾಗ್ತಾ ಇದೆ ಎಂದು ಅವರು ಆರೋಪಿಸಿದ್ರು. ಇನ್ನು ಕಳೆದ 2 ವರ್ಷಗಳಿಂದ ಈ ಸಮಸ್ಯೆ ಮುಂದುವರೆದಿದ್ದು, ಇದುವರೆಗೆ ಶಾಸಕರ ಗಮನಕ್ಕೆ ತರುವಂತೆ ಯಾವುದೇ ಲಿಖಿತ ದೂರು ನೀಡಲಾಗಿಲ್ಲ ಎಂದರು. ಸಂತೋಷ್ ಡಿಸೋಜ ಅವರು ಈ ವಿಚಾರವಾಗಿ ನ್ಯಾಯಾಲಯಕ್ಕೆ ಮೊರೆ ಹೋಗಿದ್ದು, ರಸ್ತೆಯಲ್ಲಿ ಯಾವುದೇ ರೀತಿಯಾದಂತಹ ಅಭಿವೃದ್ಧಿ ಮಾಡಬಾರದು ಎಂದು ತಿಳಿಸಿದ್ದಾರೆ. ಆದ್ರೆ ನಮಗೆ ಯಾವುದೇ ಅಭಿವೃದ್ಧಿ ಬೇಡ, ಕೇವಲ ರಸ್ತೆಗೆ ಅಡ್ಡಲಾಗಿ ಹಾಕಿರುವ ಅಡಿಕೆ ಮರದ ತುಂಡುಗಳು ಹಾಗೂ ಕಲ್ಲಿನ ರಾಶಿಗಳನ್ನು ತೆರವುಗೊಳಿಸಿದ್ರೆ ಸಾಕು ಎಂದು ಸ್ಪಷ್ಟಪಡಿಸಿದ್ರು. ರಸ್ತೆ ವಂಚಿತರಾದ ಚಂದ್ರಶೇಖರ ಆಚಾರ್ಯ ಮಾತನಾಡಿ, ನನಗೆ ಲೋ ಬಿಪಿಯಾಗಿ ಮನೆಯಲ್ಲಿ ಬಿದ್ದಿದ್ದಾಗ ಸ್ಥಳೀಯ ಯುವಕರು ಬೆಂಚಿನ ಮೂಲಕ ಹೊತ್ತುಕೊಂಡು ಹೋಗಬೇಕಾಯಿತು. ಮತ್ತೊಮ್ಮೆ ಕಾಲು ಶಸ್ತ್ರಚಿಕಿತ್ಸೆಯ ಸಂದರ್ಭದಲ್ಲೂ ಆಟೋ ರಿಕ್ಷಾ ಬರಲು ಅವಕಾಶ ನೀಡುವಂತೆ ವಿನಂತಿಸಿದ್ರು. ಆದ್ರೆ ಸಂತೋಷ್ ಡಿಸೋಜ ಅವರು ಒಪ್ಲಿಲ್ಲ ಎಂದು ಆರೋಪಿಸಿದ್ರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾ ಅಧ್ಯಕ್ಷ ಪ್ರಸಾದ್ ಬೋಳ್ಯಾರ್, ತಾಲೂಕು ಸಂಚಾಲಕ ಜಗದೀಶ್ ಮಂಚನಾಡಿ, ರಸ್ತೆ ವಂಚಿತರಾದ ಭವಾನಿ, ರತ್ನ, ನಾರಾಯಣಾಚಾರ್ಯ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಮಾಡ್ಬೇಕಂತೇಳಿ ಹೋರಾಟ ಅಲ್ಲ, ಅಲ್ಲಿ ಸಾರ್ವಜನಿಕರಿಗೆ ಮತ್ತು ವೆಹಿಕಲ್ಗೆ ಹೋಗುವಂತಹ ರಸ್ತೆಗಳಲ್ಲಿ ಮರದ ತುಂಡುಗಳನ್ನು ಮತ್ತೆ ಅಡಿಕೆ ಮರದ ತುಂಡು ಕಲ್ಲಿನ ರಾಶಿಯೆಲ್ಲ ಹಾಕಿ ಬಂದ್ ಮಾಡಿದ್ದಾರೆ. ಅದನ್ನು ತೆರವು ಮಾಡಬೇಕಂತೇಳಿ ನಮ್ಮ ಹೋರಾಟ. ಮುಂದಿನ ದಿನ ಕೋರ್ಟ್ ಏನು ತೀರ್ಮಾನ ಮಾಡ್ತದೆ, ಆ ತೀರ್ಮಾನಕ್ಕೆ ನಾವು ಬದ್ಧವಾಗಿರ್ತೇವೆ ನಾವು.
ಕಂಟೆಂಪ್ಟ್ ಕೋರ್ಟ್ ಇಲ್ಲ ಸರ್, ಅದಕ್ಕೆ ಕಂಟೆಂಪ್ಟ್ ಕೋರ್ಟ್ ಇಲ್ಲ. ಆಲ್ರೆಡಿ ಗ್ರಾಮ ಪಂಚಾಯತಿಯಲ್ಲಿ ಅಭಿವೃದ್ಧಿ ಮಾಡುವಾಗ ಅವರು ಕೋರ್ಟಿಗೆ ಹೋಗಿದ್ದಾರೆ, ಇಲ್ಲಿ ನನ್ನ ಒಪ್ಪಿಗೆ ಇಲ್ಲದೆ ಯಾವುದೇ ಅಭಿವೃದ್ಧಿ ಮಾಡಬಾರ್ದು ಅಂತ ಹೇಳಿ. ಅಭಿವೃದ್ಧಿ ಮಾಡಬಾರ್ದು ಅಂತ ಮಾತ್ರ ಹೇಳಿ, ಕಾಂಕ್ರೀಟ್ ಅಥವಾ ಡಾಮರೀಕರಣ ಮಾಡಬಾರ್ದು. ಹಾಗಂತೇಳಿ ಸಾರ್ವಜನಿಕರಿಗೆ ಇಲ್ಲಿ ಕೂಡ ನಿರ್ಬಂಧ ಏನಿಲ್ಲ ಕೋರ್ಟು. ಅಲ್ಲ ಸರ್, ರಸ್ತೆ ಅಭಿವೃದ್ಧಿ ಅಂತ ಹೇಳಿದ್ರೆ ಕಾಂಕ್ರೀಟ್ ಅಥವಾ ಡಾಮರೀಕರಣ ಮಾಡಿದ್ರೆ ಅಭಿವೃದ್ಧಿ. ಇಲ್ಲಿ ಕಲ್ಲು ತೆಗೆದ ಕೂಡಲೇ ವೆಹಿಕಲ್ ಹೋಗ್ಲಿಕ್ಕೆ ಆಗೋದಿಲ್ಲ, ಸಣ್ಣ ಮಕ್ಕಳು ಕೂಡ ಹೋಗ್ತಾ ಇದ್ದಾರೆ ಅಲ್ಲಿ. ಅದಕ್ಕೆ ನಮಗೆ ಕ್ಲಿಯರ್ ಮಾಡಿ ಕೊಡ್ಬೇಕಂತೇಳಿ ನಮ್ಮ ಇದು. ತಹಸೀಲ್ದಾರಿಗೆ ಕೊಟ್ಟಿದ್ದೇವೆ, ಇಲ್ಲ ಏನು ಮಾಹಿತಿ ಬಂದಿಲ್ಲ ನಮಗೆ. ಸಹಾಯಕ ಆಯುಕ್ತರಿಗೆ ಕೊಟ್ಟಿದ್ದೇವೆ, ಅರ್ಜಿ ಕೊಟ್ಟು 10 ದಿವಸ ಆಯಿತು ಸರ್, ಒಂದು ವಾರ, ಒಂದು 7 ದಿವಸ ಆಗಿರ್ಬೋದು ಅಷ್ಟೇ. ರಿಜಿಸ್ಟರ್ ಮಾಡಿ ಕಳಿಸಿದ್ದೇವೆ. ಈ ಮುಂಚೆ ನಾವು ತುಂಬ ಅರ್ಜಿಗಳನ್ನು ಕೊಟ್ಟಿದ್ದೇವೆ. ನೋಡಿ, ಇವರೆಲ್ಲ ಆ ರಸ್ತೆಯಲ್ಲಿ ಅಲ್ಲ ಆಗಲೇಬೇಕು. ಈ ವ್ಯಕ್ತಿ ಅಲ್ಲ, ಆಲ್ರೆಡಿ ರಸ್ತೆ ಇದೆ, ರಸ್ತೆ ಇದೆ, SC ST ಮನೆಗಳಿಗೆ ರಸ್ತೆ ಆಗಿದೆ ಆಲ್ರೆಡಿ. ಈ ವ್ಯಕ್ತಿ ಅಲ್ಲಿ ಏನು ಬೇರೆ ಬೇರೆ ಶಾಸಕರ ಗಮನಕ್ಕೂ ಕೂಡ ಅಲ್ಲಿನವರು ಕೊಟ್ಟಿದ್ದಾರೇನೋ ಮಾಹಿತಿ ಉಂಟು. ಲಿಖಿತವಾಗಿ ಕೊಟ್ಟಿಲ್ಲ ಸರ್, ಇಲ್ಲ, ಲಿಖಿತವಾಗಿ ಕೊಟ್ಟಿಲ್ಲ. ಶಾಸಕರ ಗಮನಕ್ಕೆ ಬಂದಿದೆ ಅಂತೇಳಿ ಮಾಹಿತಿ ಉಂಟು. ಮೌಖಿಕವಾಗಿ ಅಲ್ಲ, ನಾವು ಬರದೇ ಕೊಡಬೇಕಿತ್ತು. ಆದರೆ ಗ್ರಾಮ ಪಂಚಾಯತಿಗೆ ಅದರ ಅಧಿಕಾರ ಇದೆ. ಒಂದು ಸಾರ್ವಜನಿಕ ರಸ್ತೆಯನ್ನು ಅದು ಖಾಸಗಿ ಇರಲಿ ಖಾಸಗಿ ಅಲ್ಲದೇ ಇರಲಿ, ಅಭಿವೃದ್ಧಿ ಮಾಡೋದು ಬೇಡದು ಅದು ಪಂಚಾಯತಿಗೆ ಬಿಟ್ಟ ವಿಚಾರ. ಆದರೆ ಸಾರ್ವಜನಿಕರಿಗೆ ಹೋಗೋದಕ್ಕೆ ಬರುವುದಕ್ಕೆ ಅಡ್ಡಿಪಡಿಸುವಂಥದ್ದು ಈ ರಸ್ತೆ 2 ವರ್ಷದಿಂದ ಆಗಿದೆ ಸರ್. ಅಲ್ಲ, ಆ ಟೈಮಲ್ಲಿ ಒಬ್ಜೆಕ್ಷನ್ ಇರಲಿಲ್ಲ, ಈಗ ಯಾಕೋ ಒಬ್ಜೆಕ್ಷನ್ ಮಾಡ್ತಾ ಇದ್ದಾರೆ ನನ್ನ ಖಾಸಗಿ ಜಾಗ ಅಂತೇಳಿ. ಮತ್ತೆ ಅವರ ತಂದೆ ಕೂಡ ರಸ್ತೆ ಕೊಡಬೇಕಂತೇಳಿ ನಮ್ಮೊಂದಿಗೆ ನಾಡ್ದು ಧರಣಿ ಕೊಡ್ತಾ ಇದ್ದಾರೆ. ಸಂತೋಷ್ ಅವರ ತಂದೆ, ಅವರು ತುಂಬಾ ನೋವಲ್ಲಿದ್ದಾರೆ. ಈ ರಸ್ತೆ ಅಣ್ಣ ಮತ್ತು ಯಾಕಂತ ಹೇಳಿದ್ರೆ ಅವರು ಫ್ಯಾಮಿಲಿಯವರಿಗೆ ರಸ್ತೆ ಕೊಡ್ತಾ ಇಲ್ಲ, ಮತ್ತೆ ನಮಗೆ ಬಿಡ್ತಾರ? ಗ್ರಾಮ ಪಂಚಾಯತ್ ಸ್ವಲ್ಪ ಸ್ಟ್ರಾಂಗ್ ಆಗಿದ್ರೆ ಕ್ಲಿಯರ್ ಆಗಬಹುದು, ಕಂದಾಯ ಇಲಾಖೆ ಮತ್ತು ಗ್ರಾಮ ಪಂಚಾಯತ್.
ನಾರಾಯಣಾಚಾರ್ ಅಂತ ಕುರ್ನಾಡು ಬೆಟ್ಟು ನಿವಾಸಿ. ನಾವು ಸಾಧಾರಣ ಒಂದು 30 ವರ್ಷಗಳಿಂದ ಕೂಡ ಈ ದಾರಿಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೇವೆ. ನಾವು ಅನಾರೋಗ್ಯ ಪೀಡಿತರಾದರೆ ನಮ್ಮನ್ನು ಬೆಂಚಲ್ಲಿ ಹಾಕಿ ಹೊತ್ತುಕೊಂಡು ಹೋಗುವಂಥ ಪರಿಸ್ಥಿತಿ ನಮ್ಮ ಈ 12 ಮನೆಗಳಿಗಿದೆ. ಯಾಕಂತ ಹೇಳಿದರೆ ಇದರ ನಿದರ್ಶನ ನಾನೇ ಇದ್ದೇನೆ. ಒಂದು ಸಾರಿ ಲೋ BP ಆಗಿ ನಾನು ಮನೆಯಲ್ಲಿ ರಾತ್ರಿ ಬಿದ್ದಿರುವಾಗ ಸ್ಥಳೀಯ ಯುವಕರು ನನ್ನನ್ನು ಬೆಂಚಲ್ಲಿ ಹೊತ್ತುಕೊಂಡೋಗಿ ಆಂಬುಲೆನ್ಸಿನ ಮುಖಾಂತರ ಆಸ್ಪತ್ರೆಗೆ ಸಾಗಿಸಿದ್ದಾರೆ. ಅದೇ ರೀತಿಯಾಗಿ ಮೊನ್ನೆ ಒಂದು ಸಾರಿ ನನ್ನ ಕಾಲು ಡ್ಯಾಮೇಜ್ ಆಗಿ ಆಸ್ಪತ್ರೆಗೆ ಹೋದಂಥ ಸಂದರ್ಭ, ಆಪರೇಷನಲ್ ಆಗಿ ಬರುವಾಗ ನಾನು ಆಸ್ಪತ್ರೆಗೆ ಹೋಗಲಿಕ್ಕೆ ಸಂತೋಷ್ ಡಿಸೋಜರ್ ಹತ್ರ ನಾನು ವಿನಂತಿಸಿಕೊಂಡಿದ್ದೇನೆ, ನನಗೊಂದು ಆಟೋ ರಿಕ್ಷಾ ಬರುವಂತಾದರೂ ಮಾಡಿಕೊಡಿ, ನನಗೆ ಆಸ್ಪತ್ರೆಗೆ ಹೋಗ್ಲಿಕ್ಕೆ ಉಂಟು, ನಡೀಲಿಕ್ಕೆ ಆಗೋದಿಲ್ಲ ಅಂತ. ಅದಕ್ಕೆ ಹೇಳಿದರು, ಯಾವುದೇ ಗಾಡಿ ಬಂದರೆ ಸೀಸ್ ಆಗುವಂಥದ್ದು ಪರಿಸ್ಥಿತಿ ಇದೆ, ನಾನು ಕೊಡೋದಿಲ್ಲ, ನಾನು ಬಿಡುವುದಿಲ್ಲ ಅಂತ ನನಗೆ ವೈಯಕ್ತಿಕವಾಗಿ ಫೋನ್ ಮುಖಾಂತರ ಹೇಳಿದ್ದಾರೆ. ನಾವು ಯಾವುದೇ ಕೋಪದಲ್ಲಿಲ್ಲ, ನಾವು ಎಲ್ಲರೂ ಒಟ್ಟಾಗಿ ಇದ್ದೇವೆ. ಆದರೆ ಸಂತೋಷ್ರವರು ಯಾಕೆ ಹೀಗೆ ಮಾಡ್ತಾ ಇದ್ದಾರೆ ಅಂತೇಳಿ ಗೊತ್ತಾಗ್ತಾ ಇಲ್ಲ. ಮೊನ್ನೆ ದೇವಕಿ ಅವರ ಮಗ ಆನಂದ ಅಂತ ಹೇಳುವಂಥ ಒಬ್ಬ ವ್ಯಕ್ತಿ ಮರಣ ಪಡ್ತಾನೆ. ಮರಣಪಟ್ಟಾಗ ಆ ಮರಣ ಕೊಂಡೋಗುವಂಥ ಕೆಲವು ಫೋಟೋಗಳನ್ನು ತೆಗೆದಿದ್ದೇವೆ, ವಿಡಿಯೋಗಳನ್ನು ಸಹ ಮಾಡಿದ್ದೇವೆ. ಆ ಗದ್ದೆಯ ಬದಿಯಲ್ಲಿ ಹೆಣ ಜಾರಿ ಬೀಳುವಂಥ ಪರಿಸ್ಥಿತಿ ಇದ್ದಾಗ ಒಂದಿಬ್ಬರು ಹಿಡ್ಕೊಂಡದ್ರಿಂದ ಮರಣ ಹಾಗೆ ಅವರ ಹೆಗಲೇರಿತು. ಇದನ್ನು ಇನ್ನೂ ಹಲವಾರು, ಇನ್ನೊಬ್ಬರು ಲೋಕಯ್ಯ ಪೂಜಾರಿ ಅಂತ ಅವರು ಹ್ಯಾಂಡಿಕ್ಯಾಪ್ಟ್ ಆಗಿದ್ದಾರೆ. ಇವರಿಗೂ ಕೂಡ ಮದ್ದಿಗೆ ಹೋಗಲಿಕ್ಕೆ ತುಂಬ ಕಷ್ಟ ಆಗ್ತಾ ಇದೆ. ಅವರಿಗೆ ಯಾವುದೇ ಮಳೆಗಾಲದಲ್ಲಿ ಈಗ ತಾತ್ಕಾಲಿಕವಾಗಿ ನಮಗೆ ಗದ್ದೆಯಲ್ಲಿ ಈ ಸೈಡಿಂದ ಕೊಟ್ಟಿದ್ದಾರೆ, ಆದರೂ ಕೂಡ ಇವರು ಪರ್ಮನೆಂಟ್ ರಸ್ತೆಯನ್ನು ಇವರು ಮುಚ್ಚಿ ನಮಗೆ ತುಂಬ ತೊಂದರೆಯನ್ನು ಅನುಭವಿಸ್ತಾ ಇರುವಂಥದ್ದು ಈ 12 ಮನೆಗಳ ಜನಗಳು. ನಾವು ತುಂಬ ಈ ಸಣ್ಣ ಸಣ್ಣ ಶಾಲಾ ಮಕ್ಕಳು ಹೋಗುವ ದಾರಿ ಹಾಗೂ ವಯೋವೃದ್ಧರಿದ್ದಾರೆ ಎಲ್ಲರೂ. ನಾವು ಒಂದು 12 ಮನೆ ಅಂತ ಹೇಳುವಾಗ ಎಲ್ಲ ರೀತಿಯ ಜನಗಳು ಇರುವುದೇ ಸಹಜ ತಾನೆ. ಆಗಿರುವಾಗ ನಮಗೆ ತುಂಬ ಸಮಸ್ಯೆ ಆಗ್ತಾ ಇದೆ. ಇದು ಯಾವುದೇ ಅಧಿಕಾರಿಗಳಾಗಲಿ ನೀವು ಬಂದು ಇದನ್ನು ಪರಿಶೀಲಿಸಿ ನಮಗೆ ಸೂಕ್ತವಾದಂಥ ಮಾರ್ಗದರ್ಶನ ನೀಡಿ ಇದನ್ನು ರಸ್ತೆಯನ್ನು ತೆರವುಗೊಳಿಸಿ ನಮಗೆ ಅನುವು ಮಾಡಿಕೊಡಬೇಕು ಅಂತ ನನ್ನ ವಿಜ್ಞಾಪನೆ.